ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಾಡೋಜಿ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಸಾಹೇಬ್ರೆ, ವೇದಿಕೆ ಮೇಲಿದ್ದಂತ ಇನ್ನೋರ್ವ ಮಾಜಿ ಸಂಸದರು, ಈ ಕಾ ಅಭಿನಂದನಾ ಸಮಿತಿಯ ಗೌರವ ಅಧ್ಯಕ್ಷರು ಆದಂತ ಡಾಕ್ಟರ್ ಕೆ ಸಿ ರಾಮಮೂರ್ತಿ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತ saragovindu ಅವರೇ, ಇಲ್ಲಿ ಸೇರಿದಂತ ಎಲ್ಲ kannada ಪರ ಹೋರಾಟಗಾರರ ಎಲ್ಲ ಅಧ್ಯಕ್ಷರೇ, ಕನ್ನಡದ ಸೇನಾನಿಗಳೇ, kannada ಪರ ಇರುವಂತ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ಚಲನಚಿತ್ರ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳೇ ಮತ್ತು ಇಲ್ಲಿ ಸೇರಿದಂತ ನನ್ನ ತಾಯಂದಿರೇ, ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಬಳಗದ ಮಿತ್ರರೇ, ಬಂಧುಗಳೇ, ಈ ಕಾರ್ಯಕ್ರಮ ನಿಜವಾಗ್ಲೂ ನಾನು ಸಾಯಂಕಾಲ ಮುಖ್ಯಮಂತ್ರಿಗಳ ಜೊತೆಗೆ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ನಾನು ನನ್ನ ಕ್ಷೇತ್ರಕ್ಕೆ ಹೋಗುವ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಾನು ಬೆಳಗ್ಗೆ ಬರ್ತೀನಿ ಅಂತ saragovindu ಅವರಿಗೆ ನಾನು ವಿನಂತಿಯನ್ನ ಮಾಡಿದೆ. ಆದ್ರೆ ನನ್ನ ದೈವ ಏನೋ ಗೊತ್ತಿಲ್ಲ, ಕಾರ್ಯಕ್ರಮದ ಉದ್ಘಾಟನೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಂತ ಸಿದ್ಧ ಇದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಉದ್ಘಾಟನೆ ಮಾಡ್ಬೇಕಾಗಿತ್ತು. ಆದ್ರೆ ಆ ಉದ್ಘಾಟನೆ ಭಾಗ್ಯ ನನಗ್ ಒದಗಿ ಬಂದಿದೆ. ಅದು ಏನಾದ್ರು ಒದಗಿ ಬಂದಿದೆ ಅಂದ್ರೆ ನಿಮ್ಮೆಲ್ಲರ kannada ಪರ ಇರುವಂತ ನಿಮ್ಮೆಲ್ಲರ ಆಶೀರ್ವಾದದಿಂದ. ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಏನಂದ್ರೆ saragovindu ಅವ್ರ ಬಗ್ಗೆ ಕೆಲವೊಂದಿಷ್ಟು ವಿಚಾರವನ್ನ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಸಿ ಕೆ ರಾಮೇಗೌಡರು ಬಹಳ ಚೆನ್ನಾಗಿ ಕೆಲವೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನನಗನ್ಸಿದ ಮಟ್ಟಿಗೆ kannada ಪರ ಹೋರಾಟವನ್ನ ಪ್ರಾರಂಭ ಮಾಡಿದೊಳಗ ಮತ್ತು ಅದು ವಿಶೇಷವಾಗಿ ಗೋಕಾಕ್ ಚಳುವಳಿ ಕಾರ್ಯಕ್ರಮ, ಆ ಒಂದು ಚಳುವಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ತಂದಿದ್ದು saragovindu ಅವರು. ಆ ಟೈಮ್ದೊಳಗ ನಾನು ಹುಟ್ಟಿದ ಊರಿಗೆ ಬಂದಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು saragovindu ಅವರು. ಬಹಳ ಸಣ್ಣ ಹುಡುಗ ನಾನಿನ್ನೂ ಅವಾಗ. ಆದ್ರೆ ಇವತ್ತೇನಂದ್ರೆ kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಾಗಿ saragovindu ಅವರ ಅಭಿನಂದನಾ ಸಮಾರಂಭದೊಳಗ ಪಾಲ್ಗೊಂಡಿದ್ರಲ್ಲ, ನಂದೊಂದು ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಕನ್ನಡಕ್ಕೆ ಸಾಕಷ್ಟು ಹೋರಾಟವನ್ನ ಮಾಡೋದ್ರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರು, ರಾಜ್ಕುಮಾರ್ ಅಂದ್ರೆ ಒಂದು ವಿಶೇಷ, ಅವ್ರ ಹೆಸರೇ ಒಂದು ವಿಶೇಷ, ಅವರಲ್ಲಿರುವಂತ ಕಲೆ ಅದು ವಿಶೇಷವಾದಂಥದ್ದು ಅಂತ ಒಬ್ಬ ಕಾರ್ಯಕ್ರಮ ಅವ್ರನ್ನ kannada ಚಳವಳಿಗೆ ತರುವಂತ ಕೆಲಸವನ್ನು ಮಾಡಿದ್ರು. ಅದರ ಜೊತೆ ಜೊತೆಗೆ ನಾನು kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಾದ್ಮೇಲೆ ನನಗೊಂದು ಭಾಗ್ಯ ಏನ್ ಸಿಕ್ತು ಅಂದ್ರೆ, ಕರ್ನಾಟಕ ಅಂತ ಹೆಸರಿಟ್ಟ ಐವತ್ತು ವರ್ಷದ ಕಾರ್ಯಕ್ರಮ ಇಡೀ ಒಂದು ವರ್ಷದ ಕಾರ್ಯಕ್ರಮ ಮಾಡುವಂತ ಅವಕಾಶ ನನಗ್ ಸಿಕ್ತು. ಆ ಅವಕಾಶ ಸಿಕ್ಕದ್ರೊಳಗೆ ನಾನು ಒಂದು ವಿಚಾರ ಮಾಡಿದ್ವಿ. ಅದು ವಿಶೇಷವಾಗಿ ರಾಯಚೂರೊಳಗೆ ಗೋಕಾಕ್ ಚಳುವಳಿಯ ಹೋರಾಟಗಾರನೇ ಹಿನ್ನೋಟ ಮತ್ತು ಮುನ್ನೋಟ ಅಂತ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ saragovindu ಅವ್ರನ್ನ ಅವತ್ತ ರಾಯಚೂರೊಳಗೆ ನನಗೆ ಸನ್ಮಾನ ಮಾಡುವಂತ ಅವಕಾಶ ಸರ್ಕಾರದಿಂದ ಸನ್ಮಾನವನ್ನ ಮಾಡಿದ್ವಿ. ಅಂದ್ರೆ ಎಲ್ಲೋ ಒಂದ್ ಕಡೆ ಹೋರಾಟವನ್ನ ಮಾಡಿದಂತರಿಗೆ, ಕನ್ನಡದ ಬಗ್ಗೆ ಅಭಿಮಾನವನ್ನು ಇರುವಂತವ್ರಿಗೆ, ಕರ್ನಾಟಕದ ಬಗ್ಗೆ, ಕರ್ನಾಟಕ ನೆಲ ಜಲದ ಬಗ್ಗೆ ವಿಚಾರವನ್ನು ಎತ್ಕೊಂಡಂತೆ ನಮ್ಗೆ ಸಾಕಷ್ಟು ವಿಚಾರಗಳು ಬರ್ತಾವ. ಅಂತವ್ರಿಗೆ ಹೋರಾಟವನ್ನು ಮಾಡಕ ಅವರೆಲ್ಲ ಕಾರಣೀಭೂತರಾದಂಥವ್ರು. ಮತ್ತು ಇಲ್ಲಿ ಬಹಳಷ್ಟು ಹಿರಿಯರು kannada ಪರ ಹೋರಾಟಗಾರರು ಎಲ್ಲರೂ ಇದ್ದೀರಿ. ನಿಮಗೆಲ್ಲರಿಗೂ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ saragovindu ಅವ್ರದ್ದು ಇಡೀ ದಿವಸ ಕಾರ್ಯಕ್ರಮ.
ಸರ್. ಹಾಂ ಸರ್.
ಅವ್ರು ಹೇಳಿದ್ರು, ಯಾರು ರಾಮೇಗೌಡರು, ನಮ್ಮ ಪ್ರತಿಯೊಂದು ಜಿಲ್ಲೆಯಿಂದ ಕನಿಷ್ಠ ಒಂಬತ್ತು ಸಾವಿರಕ್ಕಿಂತ ಹೆಚ್ಚು ಸಂಘಟನೆಗಳನ್ನ ಮಾಡಿ ಒಂದು ಹೊಸ ಇತಿಹಾಸವನ್ನು ಬರೆದಿದ್ರೆ ಅಂದ್ರೆ ಅದು ಬಹಳ ವಿಶೇಷವಾದಂಥದ್ದು.
ಸರ್, ಇಲ್ಲ ಇಲ್ಲಿ ಅವರು ಆಚೆ ಹೋದರು, ನಿಮಗೆ ಕಾಲ್ ಮಾಡ್ತೀನಿ. ಹ್ಞೂ. ಹಾಂ.
ಈ ಸಂಘಟನೆ ಹೋರಾಟ ಮಾತಾಡೋದು ಬಹಳ ಸರಳ, ಆದ್ರೆ ಗ್ರೌಂಡ್ ಇಳಿದು ಕೆಲಸ ಮಾಡೋದಿದೆಯಲ್ಲ ಅಷ್ಟು ಸರಳವಾದಂತ ಕೆಲಸ ಅಲ್ಲ. ಅಂತ ಕೆಲಸ ಅವ್ರು ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಬಹಳ ಸಂತೋಷದ ವಿಚಾರ ಅದು. ವಿಶೇ ವಿಶೇಷವಾಗಿ ರಾಜ್ಕುಮಾರ್ ಅವ್ರನ್ನ ಹೆಸರು ಇಟ್ಕೊಂಡು ಒಂದು ಸಂಘಟನೆ ಮಾಡೋದಿದೆಯಲ್ಲ, ಬಹಳ ಒಂಥರ ಹುಮ್ಮಸ್ಸು ಮತ್ತು ಹುರುಪು ಬರ ಬಂದಂಗ ಆಗತ್ತೆ. ಯಾಕಂದ್ರೆ ರಾಜ್ಕುಮಾರ್ ಅವ್ರಂದ್ರೆ ಒಂದು ದೊಡ್ಡ ಶಕ್ತಿ ಕರ್ನಾಟಕಕ್ಕೆ. ಬಹಳಷ್ಟು ಮಂದಿ ಎಲ್ಲಾ ಭಾಷೆಗಳಲ್ಲೂ ಸಿನಿಮಾ ಮಾಡಿದ್ರು, ಆದ್ರೆ ರಾಜ್ಕುಮಾರ್ ಮಾತ್ರ ಕನ್ನಡಕ್ಕಾಗಿನೇ ತನ್ನದೇ ಆದಂತ ಕೊಡುಗೆಯನ್ನ ಕೊಟ್ಟಂತವ್ರು ನಮ್ಮ ರಾಜ್ಯದಲ್ಲಿದ್ರೆ ಅದು kannada ಕರ್ನಾಟಕದ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಹೆಮ್ಮೆಯನ್ನು ಹೇಳ್ಕೊಂತೀವಿ. ಅಂತ ಒಂದು ಸಂಘಟನೆ ಅಧ್ಯಕ್ಷರಾಗಿ, ಚಲನಚಿತ್ರ ಸಂಘದ ಅಧ್ಯಕ್ಷರು ಎರಡು ಸತಿ ಅಧ್ಯಕ್ಷರಾಗಿ ಮತ್ತು ಕನ್ನಡಕ್ಕಾಗಿ ಹೋರಾಟವನ್ನ ಮಾಡೋದ್ರ ಮುಖಾಂತರ ಕರ್ನಾಟಕದ ಜಲ ಭೂಮಿ ವಿಚಾರದೊಳಗೆ, ಕರ್ನಾಟಕ ಭಾಷೆ ವಿಚಾರದೊಳಗೆ ಬಹಳಷ್ಟು ಹೋರಾಟ ಮಾಡಿದಂಥವ್ರಿಗೆ ಇವತ್ತು ಅಭಿನಂದನೆ ಸಮಾರಂಭ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಬಹಳ ಅವಶ್ಯಕತೆ ಇತ್ತು. ಈ ರೀತಿ ಇಂಥವ್ರನ್ನೆಲ್ಲ ಸನ್ಮಾನ ಮಾಡೋದ್ರ ಮುಖಾಂತರ ಮಾಡಿದ್ರೆ ಕರ್ ಹೋರಾಟ ಮಾಡೋದ್ರಿಗೆ ಫಲನೂ ಸಿಕ್ಕಂಗ ಆಗತ್ತೆ. ಅದೆಲ್ಲ ಒಂದ್ ಕಡೆ ಒಂದು ಒಂದು ಫಲ ಅಂದ್ರೆ ಪ್ರಾಮಾಣಿಕವಾಗಿ ಮಾಡಿದಂತರಿಗೆ ಒಂದು ಶಕ್ತಿ ಕೊಟ್ಟಂಗ ಆಗುವಂತ ಕಾರ್ಯಕ್ರಮ ಇವತ್ತ ಎಲ್ಲಾ ಸಮಿತಿ ಅಭಿನಂದನಾ ಸಮಿತಿಯವರಿಗೂ ಬಹಳ ವಿಶೇಷವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಬಂಧುಗಳೇ. ಬಹಳ ಖುಷಿ ಅನಿಸ್ತದೆ ಈ ಕಾರ್ಯಕ್ರಮ ನಡೀಲಿ ಸಾಯಂಕಾಲದವರೆಗೂ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಆಗ್ಲಿ. ಮತ್ತು ಅದರ ಜೊತೆಗೆ ಸಾಯಂಕಾಲ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳಂದ್ರೆ ಬಹಳ ವಿಶೇಷವಾದಂಥವ್ರು.
ಕನ್ನಡದ ವಿಚಾರದಾಗ, ಕರ್ನಾಟಕದ ವಿಚಾರದೊಳಗ ಬಹಳ ಮುಖ್ಯಮಂತ್ರಿಗಳನ್ನ ನೋಡಿದ್ದೀನಿ. ಅದ್ರೊಳಗ ವಿಶೇಷವಾಗಿ ಕನ್ನಡದ ಬಗ್ಗೆ ಅಭಿಮಾನ ಇರುವಂತಾರೆ ಯಾರಾದ್ರೂ ಮುಖ್ಯಮಂತ್ರಿಗಳಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ನಾನು ಮಾತು ಹೇಳ್ತೀನಿ. ಯಾಕಂದ್ರೆ ಅವರಿಗೆ ನಮ್ಮ ಅಧಿಕಾರಿಗಳಿಗೆ ಬಹಳ ನೇರವಾದ ಸಂದೇಶವನ್ನು ಕೊಡ್ತಾರೆ, ನಿಮ್ಮ ಫೈಲು ಕನ್ನಡದಾಗನೇ ಇರ್ಬೇಕು ಅಂತ. I A S ಆಫೀಸರ್ಗೂ ಮಾಡಿದಂತ ಉದಾಹರಣೆ ನಮ್ಗೊಂದ್ಸತಿ ನನ್ನ ಕಣ್ಣೆದುರಿಗೇನೆ ಆಗಿತ್ತು. ಒಬ್ರು ಆಫೀಸರು ಫೈಲ್ ಅನ್ನ ಇಂಗ್ಲಿಷ್ ಬರ್ದಂತಂದ್ರೆ, ನೀನು ಕರ್ನಾಟಕಕ್ಕೆ I A S officer ಆಗಿದ್ದಿ, kannada ಕಲ್ತು ಕನ್ನಡದೊಳಗ ಆಫೀಸ್ನ್ಯಾಗ ನೀನು ಕಳಿಸ್ಬೇಕನ್ನೋ ಮಾತನ್ನ ಹೇಳಿದ್ರು. ಅದು ಅದಕ್ಕೆ ನಾನು ಅವ್ರಿಗೆ ಅದು ಆವಾಗ ಅವಾಗ kannada ರಾಮಯ್ಯ, ಕನ್ನಡದ ಬಗ್ಗೆ ಅಭಿಮಾನಿ ಇರುವಂತ ಯಾರಾದ್ರೂ ಮುಖ್ಯಮಂತ್ರಿಗಳಂದ್ರೆ ಅದು ಸಿದ್ದರಾಮಯ್ಯ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ಅವರು ನನಗೆ ಇದು ಒಂದು ವಿಶೇಷಣೆ, kannada ಮತ್ತು ಸಂಸ್ಕೃತಿ ಇಲಾಖೆ ನನಗ್ ಕೊಡ್ಬೇಕಂತ ಬಂದದ್ನಾಗ ನನಗ್ ಟೆನ್ಷನ್ ಸ್ಟಾರ್ಟ್ ಆಯ್ತು. ಯಾಕಂದ್ರ ಮಾನ್ ಮಾನ್ ಸಾಹಿತಿಗಳು, ದೊಡ್ಡ ದೊಡ್ಡ ಹಿರಿಯರು, kannada ಹೋರಾಟಗಾರರು, ಇಂಥದ್ರೊಳಗ ನಾನ್ ಹೆಂಗಪ್ಪ ಈ ಇಲಾಖೆ ಮಾಡ್ಲಿ, ಬೇರೆ ನಾನು ಅಭಿವೃದ್ಧಿ ಇಲಾಖೆಯನ್ನ ಮೇಂಟೈನ್ ಮಾಡಿದವನು, ಈ kannada ಮತ್ತು ಸಂಸ್ಕೃತಿ ಇಲಾಖೆ ಅಂದಂತೆ ನನಗೂನು ಹೆದರಿಕೆ ಸ್ಟಾರ್ಟ್ ಆಯ್ತು. ಹೆದರಿಕೆ ಸ್ಟಾರ್ಟ್ ಆಗಿ ನಾನು ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ಹೇಳಿದೆ, ಯಾಕೆ ಸರ್ ನನಗ್ ಕೊಡ್ತೀನಿ, ನನ್ ಮ್ಯಾಗ ಸಿಟ್ಟು ಐತೆ ನಿಮ್ಗ ಅಂತ ಕೇಳಿದ್ದೆ ನಾನು. ಯಾಕೆ ಅಂದ್ರೆ ಸರ್ kannada ಮತ್ತು ಸಂಸ್ಕೃತಿ ಇಲಾಖೆ ನಾನು ಸಾಹಿತಿನೂ ಅಲ್ಲ, ಕಲಾವಿದನೂ ಅಲ್ಲ, ಏನೂ ಅಲ್ಲ, ನನಗೆ ಈ ಇಲಾಖೆ ಕೊಡ್ತಿಲ್ಲ, ನೀನು ಮಾಡ್ತಿದ್ದಿ ಮಾಡ್ಲೇಬೇಕು ಅಂತಂದು. ಅವಾಗ ನನಗೆ ಇಲ್ಲಿ ಬಂದದ್ನೇ ಗೊತ್ತಾಯ್ತು, ಇದು ಬಹಳ ದೊಡ್ಡ ಸಮುದ್ರ. kannada ಮತ್ತು ಸಂಸ್ಕೃತಿ ಇಲಾಖೆ ಅನ್ನೋದು ಬಹಳ ದೊಡ್ಡ ಸಮುದ್ರ. ಅದ್ರೊಳಗ ದೊಡ್ಡ ದೊಡ್ಡ ಹೋರಾಟಗಾರರು, ಸಾಹಿತಿಗಳು, ಇವ್ರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಇರುವಂತರು, ಅವರು ನನಗೆ ಬಹಳಷ್ಟು ಸಲಹೆಗಳನ್ನು ಕೊಡ್ತಾ ಇರ್ತಾರೆ. ಬಹಳಷ್ಟು ಇಲ್ಲಿ ನಮ್ಗ ಹಿರಿಯರು ಅದಾರ, ವೇದಿಕೆ ಮೇಲೆ ಇದ್ದಂತವ್ರು ಅದಾರ, ಎಲ್ಲರೂ ನನಗೆ ಸಲಹೆಗಳನ್ನು ಕೊಡ್ತಾರ. ಈ ರೀತಿ ಕನ್ನಡವನ್ನು ಕನ್ನಡದ ಬಗ್ಗೆ ಮಾತಾಡ್ಕೊಂತ ಹೋದ್ರೆ ಬಹಳ ದೊಡ್ಡ ಒಂದೊಂದು ದಿವ್ಸನೇ ಮಾತಾಡಕ್ ಸಾಧ್ಯ ಆಗಲ್ಲ, ಅಷ್ಟು ವಿಷಯಗಳಿದಾವ. ಅದಕ್ಕೆ ನಾನು ಕನ್ನಡದ ಹೋರಾಟ ಇನ್ನು ಏನು ಏನು ಗೋಕಾಕ್ ಚಳವಳಿ ಇನ್ನೋಟ ಮುನ್ನೋಟ ಅಂತ ನಾನ್ ಮಾಡಿದ್ದು ಬೆಂಗಳೂರಿಗೆ ಅಷ್ಟೇ ಮಾಡೋದ್ ಬೇಡ, ನಾವು ರಾಯಚೂರೊಳಗ ಗಡಿನಾಡು ಭಾಗದೊಳಗೆ ಹೋಗಿ ಮಾಡೋಣ, ಬಾರ್ಡರ್ನೊಳಗೆ ಹೋಗಿ ಮಾಡೋಣ ಅಂತ ಅದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. saragovindu ಅವ್ರು ಬಂದಿದ್ರು, ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ. ಅಂದ್ರೆ ಈ ಹೋರಾಟ ಇದೆ ಅಲ್ಲ, ಕನ್ನಡದ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿ. ಇವತ್ತ ಬಹಳಷ್ಟು ಜ್ಞಾನಪೀಠ ಪ್ರಶಸ್ತಿ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದನು ಕನ್ನಡಿಗರೇ, ಕರ್ನಾಟಕದವರೇ. ಅದು ಬಹಳ ವಿಶೇಷವಾದಂಥದ್ದು, ಇವೆಲ್ಲ ಬಹಳ ದೊಡ್ಡ ಇತಿಹಾಸ ಇರುವಂತದ್ದು. ಅದಕ್ಕೆ ಅಂಥದ್ರೊಳಗ saragovindu ಅವ್ರದ್ದು ಕೊಡುಗೆನು ಕನ್ನಡಕ್ಕೆ ಬಹಳಷ್ಟು ವಿಶೇಷ ಇದೆ. ಅದಕ್ಕೆ ಇವತ್ತು ಅವರ ಅಭಿನಂದನೆ ಸಮಾರಂಭ ಮಾಡ್ತಾ ಇದ್ದಿದ್ದು ಬಹಳ ಸಂತೋಷ. ಆ ಅಭಿನಂದನೆ ಸಮಾರಂಭದ ಎಲ್ಲಾ ಸಮಿತಿಯ ಸದಸ್ಯರಿಗೆ ಮತ್ತು ಇಲ್ಲಿ ಬಂದಂತ ಎಲ್ಲಾ ಕನ್ನಡದ ಹೋರಾಟಗಾರರು, ಎಲ್ಲಾ ಮಿತ್ರರಿಗೆ, ಹಿರಿಯರಿಗೆ ಮತ್ತೊಮ್ಮೆ ನಾನು ವಂದಿಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೆ ನಾನು ಅಭಿನಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಅದರ ಜೊತೆಗೆ ನಾನೊಂದು ವಿನಂತಿಯನ್ನ ಮಾಡ್ತೀನಿ. ನಾನು ಏನು ವಿನಂತಿ ಅಂದ್ರೆ, ಇಪ್ಪತ್ತೇಳನೇ ತಾರೀಕಿನ ದಿವಸ ಇದೇ ಇಪ್ಪತ್ತೇಳನೇ ತಾರೀಕಿಗೆ ನಾಡದೇವಿ ಭುವನೇಶ್ವರಿ ಪ್ರತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಎಲ್ಲಿ? ವಿಧಾನಸೌಧದ ಅಂಗಳದೊಳಗೆ. ಯಾವ ಕಾಲದಾಗೂ ಆಗಿದ್ದಿಲ್ಲ ಇದು. ಅದನ್ನು ಮಾಡ್ಬೇಕಂತ ಎಲ್ಲ ಕನ್ನಡ ಪರ ಹೋರಾಟಗಾರರ ಬಹಳ ಆಸೆ ಇತ್ತು. ಆದ್ರೆ ಈಗ ಆ ಕಾಲ ಕೂಡಿ ಬಂದಿದೆ. ಇಲ್ಲಿ ಬಹಳಷ್ಟು ಮಂದಿ ಆ ಹೋರಾಟ ಸಮಿತಿಯ ಸದಸ್ಯರಿದ್ದೀರಿ. ನಾವು ಪರ್ಸನಲ್ ಆಗಿ ನಾವು ಇನ್ವಿಟೇಷನ್ ಕಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಅದ್ರ ಜೊತೆಗೆ kannada ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಿಮಗೆಲ್ಲರಿಗೂ ಇಲ್ಲಿ ಸೇರಿದಂತವ್ರಿಗೆ ದಯಮಾಡಿ ಇಪ್ಪತ್ತೇಳನೇ ತಾರೀಕಿಗೆ ಸಾಯಂಕಾಲ ನಾಲ್ಕು ಗಂಟೆಗೆ ನಾಡದೇವಿಯ ದೇವಿಯ ಪ್ರತಿಷ್ಠಾ ಮೂರ್ತಿ ಪ್ರತಿಷ್ಠಾಪನೆಗೆ ತಾವೆಲ್ಲರೂ ಬರಬೇಕು ಅಂತ ಬಂದು ಶೋಭೆಯನ್ನು ತರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೆ ವಿನಂತಿಯನ್ನು ಮಾಡಿ, ಆ ವಿಚಾರವಾಗಿನೇ ಇವತ್ತು ನಾನು ಹನ್ನೆರಡುವರೆಗೆ ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀನಿ. ಅದಕ್ಕೆ ನಾನು ಅಲ್ಲಿಗೆ ಹೋಗ್ಬೇಕಾಗಿದೆ. ದಯಮಾಡಿ ತಾವೆಲ್ಲರೂ ನನಗ ಬೀಳ್ಕೊಡ್ಬೇಕು ಅಂತ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಶ್ರೀ shivrajtangadagi ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಗೌರವವನ್ನ ಅರ್ಪಿಸ್ತಾ ಇದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ಅವರಿಗೆ ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ.
ಮಣ್ಣು ಮಣಿ ತರ ಇರ್ಬೇಕು. ಹಣ್ಣಿನ ಬುಟ್ಟಿ. ಹ್ಮ್. ಸ್ಕೂಲಲ್ಲಿ ಸ್ಕೂಲ್ ಮಾಸ್ಟರ್ ನಮ್ಮಣ್ಣ ಫಂಕ್ಷನ್ಗೆ ಅದು ಇದು.